ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಇವರು ಮೀನಾ ಅವರು ರವಿಗೆ ಫೋನ್ ಮಾಡ್ತಾರೆ. ರವಿ ಫೋನ್ ಎತ್ತುತ್ತಾನೆ, ಫೋನ್ ಮೆಸೇಜ್ ನೋಡ್ತಾನೆ. ಫಸ್ಟು ಮೆಸೇಜ್ ನೋಡಿಬಿಟ್ಟು, ನಿನಗೆ ನನ್ನ ಮೇಲೆ ಗೌರವ ಇದ್ದರೆ ಫೋನ್ ಹಚ್ಚು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಅದನ್ನ ನೋಡ್ಬಿಟ್ಟು ಫೋನ್ ಹಚ್ತಾರೆ ಮೀನಾ ಅವ್ರಿಗೆ. ಫೋನ್ ಹಚ್ಚಿದಾಗ ಮೀನಾ ಅವರು, ಏನು ರವಿ ನೀನು ಇಷ್ಟೊಂದು ಕೆಟ್ಟ ಮನಸ್ಸಿನವನಾಗ್ಬಿಟ್ಟ, ಇಲ್ಲಿ ನಿನ್ನಿಂದ ಮಾವ ಜೈಲಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅವಾಗ ಶಾಕಾಗಿ ಸರಿ ಆಯಿತು ನಾನು ಇವಾಗಲೇ ಬರ್ತೀನಿ ಅಂತ ಹೇಳ್ಬಿಟ್ಟು Shruti ನ ಎಬ್ಬಿಸ್ತಾರೆ. Shruti ನ Shruti ಹೇಳಿದ್ದು ಎದ್ದೇಳು ಹೋಗೋಣ ಎದ್ದೇಳು ನಾವು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಮೀನಾ ಅವರು ಪೊಲೀಸ್ ಸ್ಟೇಷನ್ ಒಳಗಡೆ ಬಂದ್ಬಿಟ್ಟು ಸರ್ ರವಿ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಅದೇ ಟೈಮ್ಗೆ ರವಿನೂ ಬರ್ತಾನೆ. ರವಿ ಬಂದಾಗ ನಿಂತ್ಕೊ ರವಿ ಬಂದ್ಬಿಟ್ಟು ನಿಂದ್ರ ನಿಂದ್ರೋ ಅಷ್ಟೊತ್ತಿಗೆ ಈ ಸೂರ್ಯ ಬಂದ್ಬಿಟ್ಟು ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾನೆ. ಫುಲ್ ದೂಕ್ತಾನೆ ಅವನನ್ನು. ದೂಕ್ಬಿಟ್ಟು, ಏಯ್ ಮಗನೇ ನಿನ್ನ ಜೈಲ್ಗೆ ಏಟ್ ಮಾಡ್ದ ನನ್ನನ್ನು ನಮ್ಮನ್ನು ಅಂತ ಹೇಳ್ಬಿಟ್ಟು ಮಾಡ್ತಾನೆ. ಆ ಕಡೆ ರಂಗನಾಥ್ ಅವ್ರನ್ನೂ ಒಂದ್ಸತಿ ತೋರಿಸ್ತಾರೆ. ಫುಲ್ ಶಾಕಾಗಿ ಅವರು ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ರವಿ ಅವರು Shruti ಇರ್ತಾರಲ್ಲ, Shruti ಅವರಿದ್ದರೆ, ಇಲ್ಲ ಸರ್ ನಾವಿಬ್ಬರು ಮೇಜರು, ನಾವು ಯಾರನ್ನೂ ಕೇಳಿಲ್ಲ, ನಾವು ಮದುವೆ ಆಗಿದ್ದೀವಿ, ನಾವು ಮೇಜರ್ ಅಲ್ವಾ, ಅದಕ್ಕೋಸ್ಕರ ಮದುವೆ ಆಗಿದ್ದೀವಿ, ಇದರಲ್ಲಿ ಯಾರ್ದು ತಪ್ಪಿಲ್ಲ, ಹಾಗೆ ಅವ್ರ ಮನೆಯವ್ರು ಕೂಡ ಸಿಗ್ನೇಚರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಮೀನಾ ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ, ನೋಡ್ತಾ ಇರ್ತಾರೆ. ಈ ಕಡೆ ಸೂರ್ಯ, ಆ ಸೂರ್ಯ ಅವ್ರು ಹೇಳ್ತಾ ಇರ್ತಾರೆ, ನಮ್ಮದೇನು ತಪ್ಪಿಲ್ಲ ಅಂತ ರವಿ ಅವ್ರು ಹೇಳಿ, ಅದಕ್ಕೆ ಇದೇನು ತಪ್ಪಿಲ್ಲ ಅಣ್ಣ, ಇದ್ರಲ್ಲಿ ನಾನೇ ಅವಳನ್ನ ಅವ್ರನ್ನ ಫೋರ್ಸ್ ಮಾಡಿಬಿಟ್ಟು ಕರ್ಕೊಂಡು ಹೋಗಿರೋದು, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವಾಗ ಹೊಡಿತಾ ಇರ್ತಾರೆ ಸೂರ್ಯ ಇವ್ರು ಮತ್ತೆ ರವಿನ ಹೊಡಿತಾ ಇರ್ತಾರೆ. ಈಗ ಮುಂದೆ.